I'm a Christian, you're a Hindu, and you've centered your campaign on truth.
Tell my faith, I'm Hindu. My faith teaches me that we have a duty, a moral duty, to realize that purpose, that we're God's instruments. He works through us in different ways, but we are still equal.
ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಬಗ್ಗೆ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಭಾರತ ಮೂಲದ Vivek Ramaswamy ಅವರು ಅಮೆರಿಕ ಅಧ್ಯಕ್ಷರ ರೇಸ್ನಲ್ಲಿದ್ದಾರೆ. ಆದ್ರೆ ಒಬ್ಬ ಹಿಂದೂವನ್ನ ಅಮೆರಿಕ ಹೇಗೆ ಒಪ್ಕೊಳ್ಳುತ್ತೆ ಅನ್ನುವಂಥ ವಿಚಾರದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Vivek Ramaswamy ಅವರೇ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ಗೊತ್ತಾ? ಜೊತೆಗೆ ಹಿಂದೂ ಮೌಲ್ಯಗಳ ಬಗ್ಗೆ ಕೂಡ ಅವರು ಮಾತನಾಡಿದ್ದಾರೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗೋದಕ್ಕೆ ಪೈಪೋಟಿ ನಡೆಸ್ತಾ ಇರೋ ಭಾರತೀಯ ಮೂಲದ Vivek Ramaswamy ಅನಿರೀಕ್ಷಿತ ಪ್ರಶ್ನೆಯೊಂದಕ್ಕೆ ಮುಖಾಮುಖಿಯಾದರು. CNN ಸುದ್ದಿಸಂಸ್ಥೆ ಆಯೋಜಿಸಿದ್ದ ಟೌನ್ ಹಾಲ್ ಕಾರ್ಯಕ್ರಮದಲ್ಲಿ ಇವರು ಭಾಗಿಯಾಗಿದ್ರು. ಆಗ ಮತದಾರರೊಬ್ರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೀವು ನಮ್ಮ ದೇಶದ ಅಧ್ಯಕ್ಷರಾಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಿಮ್ಮ ಧರ್ಮ ಬೇರೆ, ನಮ್ಮ ದೇಶವನ್ನ ರೂಪಿಸಿದ ನಿರ್ಮಾತೃಗಳ ಮನೋಧರ್ಮಕ್ಕೂ ನಿಮ್ಮ ಧರ್ಮಕ್ಕೂ ಹೊಂದಾಣಿಕೆ ಆಗೋದಿಲ್ಲ ಅಂತ ಕೆಲವರು ವಾದ ಮಾಡ್ತಾ ಇದ್ದಾರೆ, ಇದಕ್ಕೆ ನೀವೇನ್ ಹೇಳ್ತೀರಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ Vivek Ramaswamy ಏನ್ ಉತ್ತರ ಕೊಟ್ಟಿದ್ದಾರೆ ಗೊತ್ತಾ? ತುಂಬಾ ಕೂಲ್ ಆಗಿ ಅವರು ಉತ್ತರ ಕೊಟ್ಟಿದ್ದಾರೆ.
I'm a Christian, you're a Hindu, and you've centered your campaign on truth.
Yes.
So a question a lot of the caucus goers have is, what truth?
Yes.
Where do you find it? Where do you discover it? And then how do you discern it and how do you apply it?
Tell my faith, I'm Hindu. I believe there's one true God. I believe God put each of us here for a purpose. My faith teaches me that we have a duty, a moral duty, to realize that purpose, that we're God's instruments. He works through us in different ways, but we are still equal.
ನಾನು ಒಬ್ಬ ಹಿಂದೂ, ನನ್ನ ಹಿಂದೂ ಧರ್ಮದ ಗುರುತನ್ನ ನಾನು ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ. ಹಿಂದೂ ಮತ್ತು ಕ್ರೈಸ್ತ ಎರಡೂ ಧರ್ಮಗಳ ಮೌಲ್ಯ ಒಂದೇ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ನನ್ನ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಇಲ್ಲಿರುವ ಎಲ್ಲರೂ ತಮ್ಮದೇ ಆದ ಕಾರಣಗಳಿಗೆ ಇಲ್ಲಿದ್ದಾರೆ. ಎಲ್ಲರ ಒಳಗಡೆಯೂ ಭಗವಂತ ಇದ್ದಾನೆ. ನಮ್ಮ ನೈತಿಕ ಜವಾಬ್ದಾರಿಗಳನ್ನ ನಾವು ಕಂಪ್ಲೀಟ್ ಮಾಡಬೇಕು. ದೇವರು ನಮ್ಮೊಳಗೆ ಬೇರೆ ಬೇರೆ ಮಾರ್ಗಗಳಲ್ಲಿ ವ್ಯವಹರಿಸಿದ್ರು ಕೂಡ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನರು ಅಂತ Vivek Ramaswamy ಹೇಳ್ಕೊಂಡಿದ್ದಾರೆ. Vivek Ramaswamy ಅವರ ಪೂರ್ವಜರು ಭಾರತ ದೇಶದ ಕೇರಳ ರಾಜ್ಯದ ಮೂಲದವರು. Vivek Ramaswamy ಅವರು ಅಮೆರಿಕದ ಓಹಿಯೋದಲ್ಲಿ ಜನಿಸಿದ್ದು. ಉದ್ಯಮಿಯಾಗಿ ಹಾಗೆ ರಾಜಕಾರಣಿಯಾಗಿ ಪ್ರವರ್ಧಮಾನಕ್ಕೆ ಬಂದಿರುವಂತಹ ರಾಮಸ್ವಾಮಿ ಹಿಂದೂ ಧರ್ಮ ಹಾಗೆ ಕ್ರೈಸ್ತ ಧರ್ಮ ಎರಡರಲ್ಲೂ ಕೂಡ ಸಮಾನ ಅಂಶಗಳು ಇದೆ ಅಂತ ಪ್ರತಿಪಾದಿಸ್ತಾರೆ.
ಹಾಗೆ ತಮ್ಮ ಬಾಲ್ಯದ ಬಗ್ಗೆ ಕೂಡ ಅವರು ಮಾತನಾಡಿದ್ದಾರೆ. ನಾನು ತುಂಬಾನೇ ಸಾಂಪ್ರದಾಯಿಕವಾಗಿ ಬೆಳೆದಂಥವನು. ನಮ್ಮ ಪೋಷಕರು ನನಗೆ ಮದುವೆ ಅನ್ನೋದು ಪವಿತ್ರ ಬಂಧ ಅಂತ ಹೇಳ್ಕೊಟ್ಟಿದ್ದಾರೆ. ಕುಟುಂಬ ಅನ್ನೋದು ಸಮಾಜದ ಒಂದು ಭಾಗ, ವ್ಯಭಿಚಾರ ತಪ್ಪು, ಈ ರೀತಿಯ ಮೌಲ್ಯಗಳು ಎಲ್ಲ ಕಡೆ ಇದೆ, ಎಲ್ಲಾ ಧರ್ಮಗಳಲ್ಲೂ ಇದೆ ಅಂತ Vivek Ramaswamy ಹೇಳ್ಕೊಂಡ್ರು. ಹಾಗೆ ನಾನು ಅಮೆರಿಕ ದೇಶದಲ್ಲಿ ಕ್ರೈಸ್ತ ಧರ್ಮವನ್ನ ಪ್ರಚಾರ ಮಾಡುವುದಕ್ಕೆ ಉತ್ತಮ ವ್ಯಕ್ತಿ ಅಲ್ಲವೇ ಅಲ್ಲ, ಆದ್ರೆ ನಾನು ಅಮೆರಿಕ ದೇಶವನ್ನ ಕಟ್ಟಿದ ನಿರ್ಮಾತೃಗಳು ಸಾರಿದ ಮೌಲ್ಯವನ್ನ ಎತ್ತಿ ಹಿಡಿತೀನಿ ಅಂತ Vivek Ramaswamy ಹೇಳ್ಕೊಂಡಿರೋ ಮಾತಿದು. ಅಮೆರಿಕದ ಓಹಿಯೋ ರಾಜ್ಯದ Vivek Ramaswamy ಅವರಿಗೆ 38 ವರ್ಷ ವಯಸ್ಸು. ರಾಮಸ್ವಾಮಿ ಅವರ ತಾಯಿ ಮನೋವೈದ್ಯರು, ತಂದೆ ಜನರಲ್ ಎಲೆಕ್ಟ್ರಿಕ್ ಸಂಸ್ಥೆಯಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡಿದ್ರು. ಕೇರಳ ರಾಜ್ಯದಿಂದ ಈ ದಂಪತಿ ಅಮೆರಿಕಾಗೆ ವಲಸೆ ಬಂದಿದ್ರು. ಅಮೆರಿಕದಲ್ಲಿ 2024ರ ನವೆಂಬರ್ 5ನೇ ತಾರೀಕು ಅಧ್ಯಕ್ಷೀಯ ಚುನಾವಣೆ ನಡೆಯುತ್ತೆ. ಹಿಂದೂ ಧರ್ಮದ ಮೇಲಿನ ನಂಬಿಕೆಯೇ ನನಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದೆ, ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಪ್ರೇರೇಪಿಸಿದೆ ಅಂತ ಭಾರತ ಮೂಲದ ಅಮೆರಿಕದ ಅಧ್ಯಕ್ಷೀಯ ಆಕಾಂಕ್ಷಿ Vivek Ramaswamy ಹೇಳ್ಕೊಂಡಿರುವ ವಿಚಾರ ಈಗ ಎಲ್ಲರ ಗಮನ ಸೆಳೀತಾ ಇದೆ. The family leader forum ಕಾರ್ಯಕ್ರಮದಲ್ಲಿ ಕ್ರಿಶ್ಚಿಯನ್ ಪ್ರೇಕ್ಷಕರ ಎದುರು ಮಾತನಾಡಿರೋ ಇವರು, ನಾನೊಬ್ಬ ಹಿಂದೂ, ದೇವರು ಸತ್ಯ ಅಂತ ನಂಬ್ತೀನಿ, ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ದೇವರು ನಮ್ಮನ್ನ ಕಳಿಸಿದ್ದಾರೆ, ಅದನ್ನ ಅರಿತುಕೊಳ್ಳೋದು ನಮ್ಮ ಕರ್ತವ್ಯ, ದೇವರು ನಮ್ಮೆಲ್ಲರಲ್ಲೂ ನೆಲೆಸಿದ್ದಾನೆ ಅನ್ನೋದು ನಮ್ಮ ಧರ್ಮದ ಮೂಲ ತತ್ವ, ಅವು ನಮ್ಮ ಮೂಲಕ ವಿಭಿನ್ನ ರೀತಿಯಲ್ಲಿ ಕಾರ್ಯನಿರ್ವಹಿಸೋ ದೇವರ ಸಾಧನಗಳಾಗಿದೆ. ಆದ್ರೆ ದೇವರು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ನೆಲೆಸಿರೋ ಕಾರಣಕ್ಕೆ ನಾವು ಸಮಾನರಾಗಿದ್ದೀವಿ, ಅದು ನನ್ನ ನಂಬಿಕೆಯ ತಿರುಳು ಅಂತ ಬಹಿರಂಗವಾಗಿಯೇ ಮಾತನಾಡಿದ್ದಾರೆ. ಈ ಮೂಲಕ ಹಿಂದೂ ಧರ್ಮದ ಮೌಲ್ಯವನ್ನ ಎತ್ತಿ ಹಿಡಿದಿದ್ದಾರೆ. ಸೊ ಇನ್ನಷ್ಟು ಬಹಳ ಸಮಯ ಇದೆ ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯೋದಕ್ಕೆ. ಸೊ Vivek Ramaswamy ಅವರು ತಮ್ಮ ಭಾಷಣದ ಮೂಲಕ ಎಲ್ಲರ ಗಮನ ಸೆಳೀತಾ ಇದ್ದಾರೆ. ನಿಜಕ್ಕೂ ಅಮೆರಿಕ ಒಬ್ಬ ಹಿಂದೂಗೆ ಅಧ್ಯಕ್ಷ ಸ್ಥಾನವನ್ನ ಕೊಡುತ್ತಾ ಅಮೆರಿಕದ ಜನತೆ ರಾಮಸ್ವಾಮಿಗೆ ವೋಟ್ ಹಾಕ್ತಾರ? ಅವರ ಕೆಲವೊಂದು ಸ್ಟ್ರಾಟಜಿಗಳು ಅವರು ಅಂದ್ಕೊಂಡಾಗೇನೆ ವರ್ಕ್ ಆಗುತ್ತಾ? ಸೊ ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗುತ್ತೆ. ಸೊ ನಿಮಗೆ ಹೇಗನ್ಸುತ್ತೆ, ಅಮೆರಿಕದಲ್ಲಿ ಒಬ್ಬ ಭಾರತ ಮೂಲದ ಹಿಂದೂ ವ್ಯಕ್ತಿ ಅಧ್ಯಕ್ಷನಾಗೋದಕ್ಕೆ ಸಾಧ್ಯ ಆಗುತ್ತಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.